ಹೇಳ್ತಾರೆ.
ಹೇಳ್ತೀನಿ ಅಧ್ಯಕ್ಷ ಹಿಂಬಾಕ್ಕೆ.
ಯಾವ?
ಟ್ಯಾಕ್ಟ್ರಿ ಇದಾವಲ್ಲ, ಇಲ್ಲಾಂದ್ರೆ ಎತ್ತಾರೆ ಅಲ್ವೇ.
ರೇಟ್ ಹಾಕಿ ಬಿಡುತ್ತೆ ನೋಡು.
ಅಲ್ಲಿ ಮೂಲೆಗೆ
ಪ್ರಕಾಶ, ಎಲ್ರು ಹೇಳ್ಬೇಕು, DC ಆದೇಶ ಪಾಲಿಸೋದು ಅಷ್ಟೇ ನಮ್ ಕೆಲಸ. ನೀವು ಬನ್ನಿ ಅನ್ನಿ.
ನಾನು ಹೇಳ ನಾನು ಹೇಳ್ದೆ.
ಯಾವನ್ಗೂ ಹೆದರಬೇಡಿ. ಕೇಳ್ತಾರೆ ಮೇಡಮ್, ಕೇಳಿ ಕೊಟ್ಟಾರ ಅವ್ರೆ. ಕೇಳಿ ಮರ್ಯಾದೆ ಪ್ರಶ್ನೆ ನಮ್ಗೆ ಹೇಳ್ಕೊಡ್ಬೇಡಿ, ನೀವು ಕಲ್ತ್ಕೊಳ್ಳಿ ಅಂತ. DC ಗಮನಕ್ಕೆ ಹೋಗಿ ಕೆಲಸ ಮಾಡ್ತೀವಿ ನಾವು. DC ಆದೇಶದ ಮೇಲೆ DC ಆದೇಶ ಪಾಲಿಸ್ತಾ ಇದೀವಿ ಅಷ್ಟೇ. ನಿಮ್ಗೆ ಹೌದು, DC ಗಮನಕ್ಕೆ ಹೋಗಿದೆ, ಮೀಡಿಯಾದಲ್ಲಿ ಹೋಗಿದೆ ಮೇಡಮ್, ಮೀಡಿಯಾದಲ್ಲಿ ಹೋಗಿದೆ ಮೇಡಮ್. DC ಅವ್ರ ಆದೇಶ, DC ಅವ್ರ ಆದೇಶ ಪಾಲಿಸೋದು ಅಷ್ಟೇ DC ಅವ್ರ ಆದೇಶ ನಾವು ಪಾಲಿಸೋದು ಅಷ್ಟೇ ನಮ್ಮ ಕೆಲಸ.
ಜಾಗ ಬಿಡ್ದಲ್ಲ.
ನೀವು DC ಅವ್ರ ಹತ್ರ ಮಾತಾಡಿ, DC ಅವ್ರ ಹತ್ರ ಮಾತಾಡಿ.
ಎಲ್ಲ ಮಾಡ್ತಾ ಇದ್ದಾರೆ ರೋಡಿಗೆ.
DC ಗಮನಕ್ಕೆ ಹೋಗಿದೆ ಇದು.
ಮೇನ್ ರೋಡ್ ಇರೋದು ಇಲ್ಲಿ, ನಮ್ದು ಇಲ್ಲಿ ಇರೋದು.
ನಮ್ಮ ಹತ್ರ ಆರ್ಗ್ಯೂ ಮಾಡಬೇಡಿ ಮೇಡಮ್. ನೀವು DC ಅವ್ರ ಕಂಪ್ಲೇಂಟ್ ಆಗಿದೆ.
ಅಲ್ಲ ಸರ್, ಟಾರ್ಚರ್ ಮಾಡ್ತಾ ಇದ್ದಾರೆ. ಇದು ಸರಿ ಇಲ್ಲ, ಇದು ಇದು
ನಮಗೆ DC ಆದೇಶ ಬನ್ನಿ ಅಂತ ಹೇಳಿದ್ದೇವೆ. ನಮ್ಮ ಹತ್ರ ಮಾತಾಡಬೇಡಿ, DC ಅವ್ರ ಹತ್ರ ಮಾತಾಡಿ. AC ಹತ್ರ ಹೋಗಿ, AC ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿ ನನ್ನ ಮೇಲೆ.
ಬನ್ನಿ.
ಮೇಡಮ್, ಈಗ ನನ್ನ ಹೆಸರಲ್ಲಿ AC complaint ಮಾಡಿ. AC ಅವರು ನನಗೆ ಡೈರೆಕ್ಷನ್ ಕೊಡ್ತಾರೆ. AC ಆದೇಶ ಪಾಲಿಸೋದು ಅಷ್ಟೇ ನಮ್ಮ ಕೆಲಸ, ಅವ್ರ ಆದೇಶ ಉಲ್ಲಂಘನೆ ಮಾಡೋದಲ್ಲ ಮೇಡಮ್. AC ಅವರು ನನಗೆ AC ಅವರು ಮೇಡಮ್
ಹ್ಞೂ, ಡಾಬರ್ ನೋಡಿ ಕೆಳಗೆ.
ಅವ್ರ ಪ್ರಾಪರ್ಟಿನಾ?
ಪುಟ್ಟರಾಜನ್ ಬಸ್ ತೆಗೇನೆ.
ರೇವಣ್ಣ.
ಹಲೋ,
ಮುಟ್ಟುತ್ತೆ ಹಾಕೊಂಡಿರೋದು ಇಲ್ಲ.
ಕೇಳ್ತಾರೆ ಮೇಡಮ್, ಕೇಳಿ ದೊಡ್ಡವ್ರವ್ರೆ, ಕೇಳಿ.
ಬ್ಯಾರಿಕೇಡ್
ಮರ್ಯಾದೆ ಪ್ರಶ್ನೆ ನಮಗೆ ಕೊಡಬೇಡಿ, ನೀವು ಕಲ್ತ್ಕೊಳ್ಳಿ ಅಂತ.
ಇಟ್ಟಾಗಿ ಯಾಕೆ ಹಿಂಸೆ ಕೊಡ್ತಾ ಇದ್ದೀರಾ ನಮ್ಗೆ?
DC ಗಮನಕ್ಕೆ ಹೋಗಿದೆ, ಕೆಲಸ ಮಾಡ್ತೀವಿ ನಾವು. DC ಅವ್ರ ಆದೇಶದ ಮೇಲೆ, DC ಆದೇಶ ಪಾಲಿಸ್ತಾ ಇದೀವಿ ಅಷ್ಟೇ.
ಯಾಕೆ ನಮಗೆ ಹಿಂಸೆ ಕೊಡ್ತೀರಾ ಹೇಳಿ?
ನಿಮ್
ಏನಾದ್ರು ಆದೇಶ
ಹೌದು, DC ಗಮನಕ್ಕೆ ಹೋಗಿದೆ, ಮೀಡಿಯಾದಲ್ಲಿ ಹೋಗಿದೆ ಮೇಡಮ್, ಮೀಡಿಯಾದಲ್ಲಿ ಹೋಗಿದೆ ಮೇಡಮ್.
ಅಲ್ಲ, ತಿರುಗಾಡಕ್ ಜಾಗ ಬಿಡ್ತಾನೆ ಇಲ್ವಾ? ಮೀಡಿಯಾದವ್ರು ಬಿಡ್ರಿ, ಸ್ನಾನ ಮಾಡ್ತಾರೆ.
DC ಅವರ ಆದೇಶ, DC ಅವರ ಆದೇಶ ಪಾಲಿಸೋದು ಅಷ್ಟೇ ನಮ್ ಮೇಡಮ್.
ಮೀಡಿಯಾ ಬಂದಿದಾರ ನಿಜಾನ? ಈ ತಿರುಗಾಡಕ್ ಜಾಗ ಬಿಡ್ದಾರೆ.
DC ಅವರ ಆದೇಶನ ಪಾಲಿಸೋದು ಅಷ್ಟೇ ನಮ್ ಕೆಲಸ.
ನಾವೇನಾದ್ರು ಬ್ಯಾರಿಕೇಡ್ ಹಾಕಿದೀವ? ಬ್ಯಾರಿಕೇಡ್ ಸೈಡಿಗೆ ಹಾಕೋಗಿ ಹಾಕಿದ್ರೆ ಬ್ಯಾರಿಕೇಡ್ ಬೇರೆಯವರೆಲ್ಲ ನಿಲ್ಸ್ಕೊಂಡು ಎಲ್ಲ ಮಾಡ್ತಾ ಇದ್ದಾರೆ ರೋಡಿಗೆಲ್ಲ.
ನೀವು DC ಅವ್ರ ಹತ್ರ ಮಾತಾಡಿ, ನೀವು DC ಅವ್ರ ಹತ್ರ ಮಾತಾಡಿ. DC AC ಗಮನಕ್ಕೆ ಹೋಗಿದೆ ಇದು.
ನಾವು ರೋಡ್ ಮೇನ್ ರೋಡ್ ಇರೋದು ಇಲ್ಲಿ, ನಮ್ದು ಇಲ್ಲಿರೋದು
ನಮ್ಮ ಹತ್ರ ಆರ್ಗ್ಯೂ ಮಾಡಬೇಡಿ ಮೇಡಮ್. ನೀವು DC ಅವ್ರ AC ಕಂಪ್ಲೇಂಟ್ ಆಗಿದೆ ನಮಗೆ
ಹಾಗೆ ಅಲ್ಲ ಸರ್, ಇದು ತುಂಬಾ ನಮಗೆ ಟಾರ್ಚರ್ ಮಾಡ್ತಾ ಇದ್ದಾರೆ. ಗೊತ್ತಾಯ್ತಾ? ಇದು ಸರಿ ಇಲ್ಲ. ಇದು ಇದೀಗ ನೋಡಿ, ಇದು
ಆಗಲ್ಲ ಮೇಡಮ್. ನಮಗೆ DC ಆದೇಶ ತುಂಬ್ಕೊ ಬನ್ನಿ ಅಂತ ಹೇಳಿದ್ದಾರೆ. ನೀವು ನಮ್ಮ ಹತ್ರ ಮಾತಾಡಬೇಡಿ, DC ಅವ್ರ ಹತ್ರ ಮಾತಾಡಿ. AC ಹತ್ರ ಹೋಗಿ, ನೀವು AC ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿ ನನ್ನ ಮೇಲೆ ಮೇಡಮ್.
ಸೈಡಿಗೆ ಎಸಿ ಹಾಕಿದ್ಮೇಲೆ ಬನ್ನಿ, ಈ ಸೈಡಿಗೆ ಹೋಗಿ.
ಈಗ ನನ್ನ ಹೆಸರಲ್ಲಿ AC complaint ಮಾಡಿ. AC ಅವರು ನನಗೆ ಡೈರೆಕ್ಷನ್ ಕೊಡ್ತಾರೆ. AC ಆದೇಶ ಪಾಲಿಸೋದು ಅಷ್ಟೇ ನಮ್ಮ ಕೆಲಸ, ಅವ್ರ ಆದೇಶ ಉಲ್ಲಂಘನೆ ಮಾಡೋದಲ್ಲ ಮೇಡಮ್.
ಅವ್ರು ಯಾರೋ ಮೀಡಿಯಾದವ್ರು ತಕೊಂಡೋದ್ರು.
AC ಅವರು ನನಗೆ,
ನಮ್ಗೆ ತುಂಬಾ ಬೇಗ ಸಮಸ್ಯೆಗಳು ಕೊಳಿತಾ ಬಿಟ್ಟಿದ್ದಾರೆ.
AC ಅವರು ಮೇಡಮ್, ನಿಮ್ಮ ಮಾತಾಡ್ಕೊಳ್ಳಿ.
ಬ್ಯಾರಿಕೇಡ್ ಹಾಕಿರೋದೇ ಸಮಸ್ಯೆ ನಿಮಗಲ್ವಾ? ಹಾ, ಬ್ಯಾರಿಕೇಡ್ ಹಾಕಿರೋದೇ ದೊಡ್ಡ ಸಮಸ್ಯೆ.